ಕೇಳತ್ತೀರಿಪ್ಪ.
ಏನ್ ಹೇಳ್ತಾರೋ?
ಏಕಲ್ಲ ಅಂದ್ರೆ ಎಲ್ಲ ಪರಮಾತ್ಮ ಒಂದ.
ಹಾ ಹಾ
ಪರಮಾತ್ಮ ಎಲ್ಲ ಒಂದ ಇತ್ತಂದ್ರ ಒಂದ ತರ ಪೂಜೆ ಆಗಬೇಕಾಗಿತ್ತರ ಕಲಿಯುಗದೊಳಗ.
ಹಾ ಯಾಕೆ ಬೇರೆ ಬೇರೆ ಆಗ್ತೈತಿ?
ದೇವ್ರೆಲ್ಲ ಒಂದ, ನಾಮ ಹಲವು.
ಹೌದ್ ಹೌದ್
ಪರಮಾತ್ಮನು ನೀನೇ, ಗಂಗಾಧರನು ನೀನೇ, ಅಲ್ಲಾನು ನೀನ, ಎಲ್ಲ ನೀನ ಅದಿ.
ಎಲ್ಲ ನೀನ, ಹಾ
ಮ ಏಕಲ್ಲನದಿಂದ ಲೋಕ ಒಂದ ಪರಮಾತ್ಮ ಇದ್ದೆ ಅಂದ್ರ ಮ ಅಲ್ಲಾಗ ಯಾಕ ಕುಂಕುಮ ಹಚ್ಚಂಗಿಲ್ಲ, ಪರಮಾತ್ಮಾಗ ಯಾಕ ಕುಂಕುಮ ಹಚ್ತೀರಿ?
ಹಾ ಹೌದ್
ಪೂಜೆ ಯಾಕೆ ಫರಕ್ ಮಾಡ್ಯಾರಿ ಒಳಗ?
ಹಾ
ಒಬ್ಬನ ಅದಿಯಲ್ಲ ಅಲ್ಲ ನೀನು, ದೇವ್ರು ಒಬ್ಬ.
ಹೌದ್ ಒಬ್ಬ
ಮ ದೇವ್ರು ಒಬ್ಬ ಇದ್ದೆ ಅಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ.
ಆಗ್ಬೇಕು.
ಇವ ಅಲ್ಲಾಗ ಊದ ಹಾಕಿ ಮಾಡತೇವ, ಆದಿಶಕ್ತಿ ಮಾಡತೇವ ನೆನಪ.
ಹಾ ದೇವನಪ್ಪ
ಕೈಯಾಗ ಹಿಡದ ನಾನೋಡಪ, ಕೈಯಾಗ ಹಿಡದ ನಾನೋಡಪ. ಏ ನಡೆಯಬೇಕು ಸಂಪ ಗಾಯನ ನಡೆಯ,
ನಡೆಯಬೇಕು ಸಂಪ,
ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ. ಏ ಆಗಬೇಕು ಗಪ್ಪ, ಸಭಾ ಕೇಳಿ ಆಗಬೇಕು, ಸಭಾ ಕೇಳಿ ಆಗಬೇಕು ಗಪ್ಪ.
ಆಗಬೇಕು ಗಪ್ಪ, ಆಗಬೇಕು ಗಪ್ಪ.
ಹಾಲಿಗೆ ಹಾಕಿದಂಗ ಯಪ್ಪ,
ರಂಗಯಪ್ಪ.
ಹಾಲಿಗೆ ಹಾಕಿದಂಗ ಯಪ್ಪ.
ಯಪ್ಪ.
ಏ ಊರ ಜಗದ ಜಂಪ ಬಾಳಿಗೆರೆ ಊರ,
ಜಗ ಜಂಪ
ಬಾಳಿಗೆರೆ ಊರ ಜಗದ ಜಂಪ, ಜಗದ ಜಂಪ ಬಾಳಿಗೆರೆ ಊರ ಜಗದ, ಬಾಳಿಗೆರೆ ಊರ ಜಗದ ಜಂಪ.
ಜಗ ಜಂಪ
ಬಸವಗ ಏರ್ಸಿವ ಗಲೀಪ ಬಸವಗ ಏರ್ಸಿವ ಗಲೀಪ. ಹ್ಮ್ ಏನ್ ಹೇಳತ್ತೀರಿಪ್ಪ?
ಏನ್ ಹೇಳ್ತಾರೋ?
ಯಾವ ನಮ್ಮ ಮದರಿ ಗ್ರಾಮದ ಬಾಗಪ್ಪಜ್ಜ ಬಂದಾರಿಪ್ಪ. ಇಂದ ಬಾಳ ದಿವ್ಸ ಗಂಟು ಬಿದ್ದಾರ್ರಿ.
ಹೌದೌದು. ಹಾ ಹಾ
ಎಲ್ಲಾ ಗಂಡ ಆಡೋರ್ ಗಂಟು ಬೀಳೋದು ಬೇರೆ.
ಹಾ.
ಪಕ್ಕ ಅರಗಿಲ್ಲದ ಬಂಗಾರ ಬಂದದ್ರಿಂದ ಅಗರ್ಕೇಡು ಊರಾಗ ಅಪೂಪುರ್ಲಿ ಬಾಳ ದಿವ್ಸಕ್ಕ ಬಾಳ ದಿವ್ಸಕ್ಕ ಭೇಟಿ ಆಗ್ಯಾರ.
ಅಪ್ಪುಪರ್ಲೆ ಬಾಳ ದಿವಸ ಆ ಭೇಟಿಗ್ಯಾರ. ಹಾ ಹಾ.
ಪಕ್ಕ ಅರಗಿಲ್ಲದ ಬಂಗಾರ ಐತ್ರಿ.
ಖರೆ ಐತಿ.
ಬೇಕಾದ ವಸ್ತ ಮಾಡಿಸಿ ಹಾಕೊಳ್ಳೋದೈತಿ ಅಂದ ಸಂಜೆ ತನಕ.
ಹಾ ಹಾ ಹಾ.
ಯಾಕಂದ್ರ ಬಾಳ ಶಾನೆ ಅದಾರಿ.
ಏನಾತು?
ಎದ್ದ ತಕ್ಷಣ ಅವರು ಹೇಳ್ಯಾರಿ.
ಹೇಳ್ಯಾರು?
ಏನಂತ ಹೇಳಿ ಪದ್ಯ ಯಾವ್ದು ಹಾಡ್ಲಕತ್ತೇರಿ?
ಹಾ ಹಾ. ಯಾವ್ದ್ರಿ?
ಒಟ್ಟ ಪರಮಾತ್ಮ ದೊಡ್ಡವ,
ಎಲ್ಲ ಅವನಿಂದ ಆಗೈತಿ.
ಎಲ್ಲ ಪರಮಾತ್ಮನದಿಂದ ಆಗೈತಿ.
ಎಲ್ಲರಿಗೆ ಮುಕ್ತಿ ಕೊಟ್ಟಾನು.
ಪರಮಾತ್ಮ ಎಲ್ಲಾರ್ಗಿ ಮುಕ್ತಿ ಕೊಟ್ಟಾನ.
ಹಾ ಹಾ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ.
ಎಲ್ಲ ಮಾಡಿದವ ಅಮಾದಾನ.
ಮತ್ತ ಮೇಲಾಗಿ ಲಿಂಗದೊಳಗ ಜಗನ ಐಕ್ಯ ಆಗೈತತ್ರಿ.
ಹಾ. ಹೌದೌದು.
ಲಿಂಗದೊಳಗ ಜಗ ಐಕ್ಯ ಆಗೈತಿ.
ಹಾ.
ನಿನ್ನ ಒಳಗ ಐತಿ ಪರಮಾತ್ಮ ಎಲ್ಲ ಈ ಜಗತ್ತ ಹೇಳತ್ಯಾರ.
ಹೌದು
ಪರಮಾತ್ಮ ಅಂದ್ರ ಲಿಂಗದೊಳಗ ಜಗ ಅಡಕಾಗೈತಿ ಅಂದ್ರಿ.
ಹೌದು.
ಮ ಲಿಂಗ ಎದ್ರಾಗ ಅಡಕಾಗೈತಿ?
ಹಾ ಹಾ.
ಲಿಂಗದ ಆಕಾರ ನೋಡಿಲ್ರಿ ಮದ್ರಿ ಭಾಗವಜ್ಜ.
ಹಾ.
ಲಿಂಗದೊಳಗ ಜಗ ಅಡಕಾಗ್ಯದ.
ಹೌದು.
ಮ ಲಿಂಗ ಎದ್ರಾಗ ಅಡಕಾಗೈತಿ?
ಜಲಾರಿ ಒಳಗ.
ಜಲಾರಿ ಒಳಗ ಲಿಂಗ ಅಡಕಾಗ್ಯದ.
ಹಾ ಹಾ.
ಆ ಜಲಾರಿ ಅಂದ್ರ ಹೆಣ್ಣೈತಿ.
ಹೌದೌದು.
ಸದಾ ನೋಡ್ಲಕ್ ಸಿಗ್ತೈತಿ ಕಣ್ಣಿಗೆ.
ಹಾ.
ಸೌಂಡ್ ಒಂದು ಸಿಸ್ಟಮೀಟರ್ ಅಂದ್ರ ಒಂದ ಲೆಕ್ಕ ಇಟ್ಟು ಬಿಡ್ರಿ. ಒಮ್ಮೆ ಹೆಚ್ಚ ಕಮ್ಮಿ ಮಾಡಬೇಡ್ರಿ. ಸೌರ ಸೂರ್ ದೀಪ ಇನ್ನೊಂದ್ ಜರ ಹೆಚ್ಚಿಡ್ರಿ.
ಪ್ರತಿ ಪ್ರತಿಧ್ವನಿ ಕಮ್ಮಿ ಮಾಡ್ರಿ, ಪ್ರತಿಧ್ವನಿ ಕಮ್ಮಿ ಮಾಡ್ರಿ ಅದು.
ಮೊದಲ ಒದರಿ ಒದರಿ ಹೋಗ್ಯಾವ್ರಿ. ಮತ್ತೆ ವಿಕೋ ಕಮ್ಮಿ ಮಾಡ್ರಿ, ಸೌಂಡ್ ಹೆಚ್ಚಿಡ್ರಿ. ಗಂಡ ಐತಿ ಲಿಂಗ ಹೆಂಗ ಗಂಡ ಆಗ್ತೈತ್ರಿ?
ಹಾ. ಹಾ.
ಲಿಂಗ ಗಂಡ ಆಗ್ಲಕ್ ಸಾಧ್ಯ ಇಲ್ಲ.
ಇಲ್ಲ.
ಹೆಂಗಪ್ಪ ಅಂದ್ರ ಸದಾ ಪ್ರಥಮದೊಳಗ ನೋಡಲಾಕ್ ಸಿಗ್ತೈತಿ.
ಹಾ. ಸಿಗ್ತೈತಿ.
ಕೆಳಗ ಯವನಿ ಆಕಾರ ಜಲಾರಿಗೆ ಐತಿ.
ಹಾ.
ಕೆಳಗ ಜಲಾರಿ ಇದ್ದಾಗನ ಮ್ಯಾಲ ಲಿಂಗ ಬಂದ ಗಜ ಊರಿ ಐತಿ.
ಅದ ಒಳಗ ನಿಂತೈತಿ.
ಮತ್ತ ಜಲಾರಿನ ಇರ್ಲಿಕ್ಕ ಲಿಂಗ ಎದರಾಗಿರ್ತಿತ್ತು?
ಎಲ್ಲಿ ಆಧಾರ ಬೇಕಲ್ಲ,
ಕೆಳಗ ಆಧಾರ ಬೇಕಲ್ಲ.
ಆಧಾರ ಹೆಣ್ಣ.
ಕೆಳಗ ಆಧಾರ ಅನ್ನೋದ ಹೆಣ್ಣೈತಿ.
ಹೌದ್.
ನೀರ ಹೆಣ್ಣ, ಭೂಮಿ ಹೆಣ್ಣ, ಕುತ್ರ ಹೆಣ್ಣ, ನಿತ್ರ ಹೆಣ್ಣ, ಸತ್ರ ಹೆಣ್ಣ.
ಎಲ್ಲ ಹೆಣ್ಣ. ಹಾ.
ಸತ್ತ ಸತ್ತ ಮೇಲತ್ತ ಓದು ಒತ್ತಾರಲ್ಲ, ಇದು ಮಣ್ಣು ಸಹಿತ ಹೆಣ್ಣ.
ಎಲ್ಲ ಹೆಣ್ಣ.
ಇದನ್ನ ಬಿಟ್ರ ಕಡ್ಯಾಕ ಜಾಗನ ಇಲ್ಲ.
ಹಾ.
ಅದಕ್ಕ ಅವರು ಹೇಳತ್ತೇರಿ.
ಹಾ.
ಯಾಕಂದ್ರ ಗಂಗಾಧರ ಅನಿಸಿದವನು ನೀನ.
ಹಾ
ಗಂಗಾಧರ ಯಾವಾಗ ಅನಿಸಿದಿ?
ಹಾ
ನೆತ್ಯಾಗ ಬಂದ ನಾ ಕುತ್ತಾಗ ಗಂಗಾಧರ ಆದಿ.
ಹೆಂಗ?
ಯಾಕಂದ್ರ ಸಾಕ್ಷಾತ್ ಗಂಗಾದೇವಿ ಯಾವಾಗ ನೆತ್ತಿ ಒಳಗ ವಾಸ ಮಾಡಿಳಲ್ಲ, ನೆತ್ಯಾಗ ಬಂದ ಗಂಗಾ ಕುತ್ತಾಗ ಗಂಗಾಧರ ಇರ್ಲಿಕ್ಕ ಹರೋ ಹರ ನಿನ್ನ ದಗದ.
ಹಾ ಗಂಗಾಧರ ಹಾ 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 ಎಲ್ಲಿ ನಾನು?
ಎಲ್ಲಿದ್ದಿ ಗಂಗಾಧರ? ನಾ ಬಂದ ಬಳಕ ಗಂಗಾಧರನೂ ಆದಿ.
ಹಾ ಹಾ
ನನ್ನಿಂದ ಮುಂದೆ ಎಲ್ಲಾ ತರ ಆಗ್ಲಕ್ಕ ಬಂದತಿ.
ಗೌರಿ ಬರಣ ಗೌರಿಧರನು ಅದೇ.
ಗೌರಿ ವರನೂ ಆದಿ, ಗಂಗಾಧರನೂ ಆದಿ.
ಹಾ
ಮುಂದದ ಏನತ್ತಾರಲೆ ಬೂದಿ ಬಡ್ಕೊಂಡ ಬಯಾನ್ ನಾನಾ ತರ ಸೂ ಬಂದಾವ ಹೆಸರು ಇಲ್ಲ ಅಂದಿಲ್ಲ, ಆದ್ರ ಒಂದೊಂದಕ್ಕ ನಾ ಇದ್ದಾಗ ನಿನಗ ನಾಮಕರಣ ಬಂದಾವ.
ಹಾ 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 ನಾಮಕರಣ ಬಂದೈತಿ.
ಯಾಕಂದ್ರ ಅವರು ಶಾನೆ ಅದಾರಿಪ್ಪ.
ಹಾ ಹಾ ಹಾ
ಹ್ಞೂ ಹೇಳತ್ಯಾರ, ಏಕ ಅಲ್ಲಾನದಿಂದ ಲೋಕ ಐತಿ, ದುಸರಾ ಕುಚ್ ಬಿ ನೈ.
ಹೌದೌದು, ಏನಿಲ್ಲ.
ಅಲ್ಲಾನದಿಂದ ಎಲ್ಲಾ ಲೋಕ ಐತಿ.
ಹಾ
ಅಲ್ಲ ಆದವನು ನೀನ, ಪರಮಾತ್ಮ ಆದವನು ನೀನ, ಗಂಗಾಧರ ಆದವನು ನೀನ, ಗೌರೇಶ್ವರ ಆದವನು ನೀನ, ಎಲ್ಲ ನೀನ ಅಂತ ಹೇಳ್ತಿ ಅಂದ್ರ ಜರ ಸಂಶಯ ಕಾಡ್ತದ್ರಿಪ್ಪ ನಮಗ.
ಹಾ ಎಲ್ಲ ನೀನ. ಹೆಂಗ?
ಈಗ ಅಲ್ಲ ಆದವ್ರು ನೀವ, ಹಾ ಅಲ್ಲಾನು ಒಂದ, ಪರಮಾತ್ಮನು ಒಂದ.
ಹಾ ಎರಡು ಒಂದೇ.
ಏಕ ಅಲ್ಲನದಿಂದ ಲೋಕ ಹುಟ್ಟ್ಯದತ್ತ ಅನು ಮಾತ ನಮ್ಮ ಬಾಗಪ್ಪ ಜಂದೈತ್ರಿಪ್ಪ.
ಆ ಹೆಸರು ಬೇರೆ,
ಹೆಸರು ಬೇರೆ ಅದಾವು, ದೇವ್ರ ಒಬ್ಬ, ಹೆಸರು ನಾನಾ ತರ ಬಂದಾವು.
ದೇವರೊಬ್ಬ. ಹೌದೌದು.
ಹಾ ದೇವ್ರ ಪರಮಾತ್ಮನು ನೀನ, ಅಲ್ಲಾನು ನೀನ, ಗಂಗಾಧರನು ನೀನ, ಕಬಲು ಕುಡುನು ಮತ್ತ ಅಲ್ಲಾನು ನೀನ.
ಹಾ ಹಾ ಎಲ್ಲ ಅದಾವ ನೀನ. ಹಾ ಹಾ
ಅದಕ್ಕೆ ಕೇಳತ್ತೀರಿಪ್ಪ, ಏಕಲ್ಲ ಅಂದ್ರೆ ಎಲ್ಲ ಪರಮಾತ್ಮ ಒಂದ.
ಏನ್ ಹೇಳ್ತಾರೋ? ಹಾ ಹಾ
ಪರಮಾತ್ಮ ಎಲ್ಲ ಒಂದ ಇತ್ತಂದ್ರ ಒಂದ ತರ ಪೂಜೆ ಆಗಬೇಕಾಗಿತ್ತಲ್ಲ ಕಲಿಯುಗದೊಳಗ.
ಹಾ ಯಾಕೆ ಬೇರೆ ಬೇರೆ ಆಗ್ತೈತಿ?
ದೇವ್ರೆಲ್ಲ ಒಂದ, ನಾಮ ಹಲವು.
ಹೌದ್ ಹೌದ್,
ಪರಮಾತ್ಮನು ನೀನೇ, ಗಂಗಾಧರನು ನೀನೇ, ಅಲ್ಲಾನು ನೀನ, ಎಲ್ಲ ನೀನ ಅದಿ.
ಎಲ್ಲ ನೀನ. ಹಾ
ಮ ಏಕಲ್ಲನದಿಂದ ಲೋಕ ಒಂದ ಪರಮಾತ್ಮ ಇದ್ದೆ ಅಂದ್ರ ಮ ಅಲ್ಲಾಗ ಯಾಕ ಕುಂಕುಮ ಹಚ್ಚಂಗಿಲ್ಲ, ಪರಮಾತ್ಮಾಗ ಯಾಕ ಕುಂಕುಮ ಹಚ್ತೀರಿ?
ಹಾ ಹೌದ್
ಪೂಜೆ ಯಾಕೆ ಫರಕ್ ಮಾಡ್ಯಾರಿ ಒಳಗ?
ಹಾ
ಒಬ್ಬನ ಅದಿಯಲ್ಲ ಅಲ್ಲ ನೀನು, ದೇವ್ರು ಒಬ್ಬ.
ಹೌದ್ ಒಬ್ಬ
ಮ ದೇವ್ರು ಒಬ್ಬ ಇದ್ದೆ ಅಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ತಲ್ಲ.
ಆಗ್ಬೇಕು.
ಇವ ಅಲ್ಲಾಗ ಊದ ಹಾಕಿ ನವಿಲಿಗೆರಿ ಪುಚ್ಚಿನಿಂದ ಪೂಜೆ ಆಗ್ತೈತಿ.
ಹಾ ಆಗ್ತೈತಿ.
ಪರಮಾತ್ಮಗ ಕುಂಕುಮ ವಿಭೂತಿ ಹಚ್ಚಿ ಮೂರ್ ಎಳಿ ಬಿಲ್ವ ಪತ್ರಿದಿಂದ ಪೂಜೆ ಆಗ್ತೈತಿ.
ಹಾ ಪತ್ರಿದಿಂದ ಆಗ್ತೈತಿ.
ಪತ್ರಿ ಇಡ್ತಾರ, ಪೂಜೆ ಮಾಡ್ತಾರ, ಮ್ಯಾಲ ಗಂಟಿ ಕಟ್ಟುತ್ತಾರ, ಗಂಟಿ ಬಡದ ಒಳಗ್ ಹೋಗುದು.
ಹಾ ಹೌದ್ ಹೌದ್
ಮಾ ಅಲ್ಲಾಗ ಯಾಕ ಗಂಟಿಲ್ಲ, ಪರಮಾತ್ಮಾಗ ಯಾಕ ಗಂಟೈತಿ?
ಹಾ
ದೇವ್ರು ಒಬ್ಬದನಲ್ಲ ಇವ.
ಹಾ
ಪೂಜೆ ಏನ ಪೂಜೆ ಪರ್ಕ್ ಆಗ್ಯಾವೋ, ಏನ ಭಕ್ತರ ಭಕ್ತಿ ಪರ್ಕ್ ಆಗ್ಯಾದೋ, ಏನ ದೇವ್ರ ಫರ್ಕ್ ಆಗ್ಯಾವೋ?
ಹಾ ಹಾ ಹೇಳ್ತಾರ.
ಶಾನೆ ಬಾಳ. ಯಾಕಂದ್ರ ನೀವ ಅಂದರಿ ಅಲ್ಲಾನದಿಂದ ಲೋಕ ಹುಟ್ಟೈತಿ ಅಂತ ಹೇಳಿ.
ಹಾ ಹೌದೌದು.
ಕಬೀರದಾಸ ಆದವನು ಅವನ, ಹಾ ಕಮಾಲದಾಸ ಆದವನು ಅವನ, ಪರಮಾತ್ಮನು ಅವನ, ಅಲ್ಲಾನು ಅವನ.
ಹಾ ಎಲ್ಲ ಅವನ, ಎಲ್ಲ ಅವನ.
ನನಗ ಸಂಶಯ ಬಂದತಿ, ಬಂದ ನೋಡುನು ಯಾವ್ಯಾವ ಲೆಕ್ಕಲೆ ಹೇಳ್ತಾರೆ, ಯಾವ್ಯಾವ ಲೆಕ್ಕಲೆ ಕೇಳ್ತಾರ.
ಹಾ ಹೆಂಗ ಹೇಳ್ತಾರ ನೋಡಲ್ಲ.
ಸಭಾ ಸಭಿಕರಿಗೆ ಶಿರಬಾಗಿ ಹೇಳು, ಏ ದೈವ ದೇವರ ತಾಯಿ ತಂದೆಯ, ಏ ಮನೆಯಲ್ಲಿ ದೇವರಿದ್ದ ಮರತ ಮರವಿಗೆ ಹೊರಗ ಹುಡುಕಿದಾರ ಎಲ್ಲಿ? ಏ ಮನೆಯಲ್ಲಿ ದೇವರಿದ್ದ ಮರತ ಮರವಿಗೆ ಹೊರಗ ಹುಡುಕಿದಾರ ಎಲ್ಲಿ? ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ, ಏ ಯುಕ್ತ ಮಾನವನ ಕರ್ತವ್ಯ. ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ,
ಮಾತಾಡಿದಂಗಲ್ಲ
ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ.
ಮಾತಾಡಿದಂಗಲ್ಲ
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮೇ ಏ ನಿನ್ನ ಆಯುಷ್ಯ ಕಳಿಬೇಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಳ್ತಾರ ಅಂದ ಕಾವ್ಯ ಕೇಳದೊಂದ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರ ಕೇಳದೊಂದ ಕಾವ್ಯ. ನಾನ್ಯಾರು ಎಲ್ಲಿಗೆ ಹೋಗೋದೆ, ಅಹಂಕಾರ ಬೀಜ ಹೊರಿಬೇಕು. ದೃಢ ಭಕ್ತಿಯಿಂದ ನೇತ್ರೆ ಕಾಲದ ನಾವು ಒಂದೇ ಮಾರ್ಗ ಹಿಡಿಬೇಕು. ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ
ಪರರೆಂದು ಭಾವಿಸಿ ನಡೆದರೆ,
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ ಭಾವಿಸಿ, ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ತಟ್ಟಲಾರದು.
ಮನೆಯಲ್ಲಿ ದೇವರಿದ್ದ ಮರ್ತ ಮರೆಗೆ ಮರೆದ ಹುಡುಗರಲ್ಲಿ ಸಿಗಬಹುದು. ಗೆಯಗ ಗೆಯಗ ಗೆಯ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು. ಏ ಸಣ್ಣ ದೊಡ್ಡವರನ್ನ ಅರಿಯದೆ, ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದಾರ, ಹಾಳಾಗಿ ಹೋಗುತ್ತಾರ ಓಳಿಯ, ಏನು ತಿಳಿಯದೆ ಮುಂದ ಹೊಳೆಯ. ಏ ಭಾವದಲ್ಲಿ ಬದಲಾಗಿ ಹೊದಲ ಬಿದ್ದಾರ, ಹಾಳಾಗಿ ಹೋಗ್ತಾರ ಉಳಿಯ, ಏನು ತಿಳಿಯದೆ ಮುಂದ ಹೊಳೆಯ. ಈ ಜನ್ಮ ಕಳೆದರೆ ಮತ್ತೊಮ್ಮೆ,
ಸಿಗುವುದಿಲ್ಲ,
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಮತ್ತೊಮ್ಮೆ.
ಸಿಗುವುದಿಲ್ಲ.
ಏನು ಹೇಳ್ತಾರ ನೋಡ್ರಿ ಕವಿಗಳ,
ಏನ್ ಹೇಳ್ತಾರೋ?
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಫಾಯ್ದೆ ಮಾಡಿಕೊರು ಮರೆಯದೆ.
ಸಿಗುದಿಲ್ಲ. ಇದ್ರಾಗ ಫಾಯ್ದಾ ಮಾಡ್ಕೊ.
ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದೇ?
ಹಾ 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 ಯಾವ ಬೆಂಕಿ?
ಯಾವ ಬೆಂಕಿಯಪ್ಪ? ಅಲ್ಲಿ ಹುಗಿ ಕುದಿಸ್ಲಕ್ಕ ಮಾಡ್ಯಾರ ಆ ಬೆಂಕಿ ಅಲ್ಲ.
ಅಲ್ಲ ಅಲ್ಲ.
ಮನುಷ್ಯನ ಶರೀರ ಒಳಗೆ ಇರುವಂತ ಸಿಟ್ಟ ಬೆಂಕಿಗೆ ತನ್ನ ದೊಡ್ಡದತ್ತ.
ಹಾ ಹಾ
ಸಿಟ್ಟು ತನ್ನ ವೈರಿ, ಶಾಂತಿ ಪರರ ವೈರಿ.
ಹೌದು ಹೌದು.
ಸಿಟ್ಟು ಅನ್ನುವಂಥದ್ದು ಯಾರ ಸುಟ್ಟು ನಡೀತಾರಲ್ಲ, ಭೂಮಿ ತಲೆ ಮ್ಯಾಗ ನಾಲ್ಕು ದಿವಸ ಬದುಕಬೇಕಾಗ್ಯದ.
ಹಾ ಖರೆ.
ಸಿಟ್ಟಿನ ಕೈಯಾಗ ಯಾರ ಬುದ್ಧಿ ಕೊಡ್ತಾರಲ್ಲ, ನಡಬಾರಕ ನಾವು ಹೋಗಬೇಕಾಗ್ತತ್ರಿ ಹತ್ತುಟ್ಟಲೆ.
ಅವರ ಸಿಟ್ಟು ಹೋಗ್ತಾರೆ. ಹಾ ಹೌದು.
ಹಂಗ ಇನ್ನೊಂದು ಮಾತ್ರಿಪ್ಪ, ನಮ್ಮ ಭಾಗವತವ್ರು ಒಂದು ಮಾತು ಹೇಳ್ರು.
ಏನ್ ಹೇಳ್ತಾರೆ? ಏನತ್ತ?
ಪರಮಾತ್ಮ ಬೇಡಿದವರಿಗೆ ಬೇಕಾದ ಕೊಟ್ಟನ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನೋ.
ಹಾ ಹಾಕ್ಯಾನು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಸಾಕಿ ಸಲುವೇನ ಪರಮಾತ್ಮ.
ಹೌದು,
ಅವನ ಜಾಗ ಯಾರಿಗೆ ತಗೊಲಕ್ಕ ಬಂದಿಲ್ಲ ಮತ್ತು ಹೇಳತ್ಯಾರ.
ಬಂದಿಲ್ಲ. ಹೌದು.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಪರಮಾತ್ಮ ಅನ್ನ ಹಾಕ್ಯಾನಂತ ಹೇಳ್ತಾರ.
ಹಾ ಹಿಂಗ ಹಾ
ಅಂದ್ರ ಜಗದಾಗ ಪರಮಾತ್ಮ ದೊಡ್ಡವ,
ದೊಡ್ಡವ.
ಅನ್ನ ಹಾಕವ ಸಾಕವ ಸಲುವವ.
ಹೌದು,
ಮ ಪರಮಾತ್ಮ ಎಲ್ಲರಿಗೆ ಅನ್ನ ಹಾಕ್ಯಾನು ಅಂತ ಹೇಳಿ ನಮ್ಮ ಬಾಗಪ್ಪಜ ಹೇಳತ್ಯಾರು.
ಹೇಳಿ ಹೋಗ್ಯಾರ.
ಮ ಪರಮಾತ್ಮ ಒಮ್ಮೆ ಹಸದ ಕೂತಿದ್ದಲ್ಲ, ಕೈಯಾಗ ಬ್ರಹ್ಮ ಕಪಾಲಿ ಹಿಡಿದಿದ್ದ, ಹಸದ ಕೂತಿದ್ದ.
ಏನತ್ತ? ಹಾ
ಹೆಂಗ ಮೂರ್ ಲೋಕ ಜಗ ಸುತ್ತುವರೆದ ಭಿಕ್ಷಾಂದಿ ಐತಿ ಬಿಕ್ಕಿ ಬೇಡ್ಲಕ್ ಹತ್ತಿದ್ದ.
ಹಾ ಎಲ್ಲಾ ಕಡೆ ತಿರುಗುತ್ತಿದ್ದ.
ಪ್ರತಿಯೊಬ್ಬರ ಮನಿ ಬಿಡ್ಲಿಲ್ಲ, ಮೂರು ಲೋಕದಾಗ ದೇವಲೋಕದಾಗ ಪ್ರತಿಯೊಬ್ಬರ ಮನೆಗೆ ಹೋಗಿ ಅಂಗಳಾಗ ನಿತ್ತ ಭಿಕ್ಷಾಂದೇಹಿ ಅಂತೇಳಿ ಒದರುತ್ತಿದ್ದ.
ಹಾ ಹಾ ಏನ್ ಮಾಡ್ಯಾರ?
ಯಾವ ಸೂರ್ಯ ಇಂದ್ರ ಚಂದ್ರ ಯಾವ ದೇವ್ರ ಬಂದ ಅನ್ನ ನೀಡು ತಾಕತ್ತಾಗ್ಲಿಲ್ಲ, ಅವನು ಹೊಟ್ಟೆ ತುಂಬಿಸೋ ತಾಕತ್ತಾಗ್ಲಿಲ್ಲ ಗಂಡ ದೇವ್ರ ಕೈಯಾಗ.
ಹಾ ಆಗಿಲ್ಲ.
ಪರಮಾತ್ಮನ ಬಿಕ್ಕಿ ಬೀಳತ್ತಿದ್ದ, ಅಂತವಂಗ ಅನ್ನ ನೀಡೋದಾಗ್ಲಿಲ್ಲ.
ಹಾ ಆಗಿಲ್ಲ.
ತಿರುಗಿ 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 ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ.
ಏನಾತಲ್ಲಿ?
ತಾಯಿ ಬಾಳ ಹೊಟ್ಟೆ ಹಸದದವ, ಎಲ್ಲಾ ಕಡೆ ತಿರುಗಿ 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 ಬಂದನಿ, ಯಾರಿಗೆ ನನ್ನ ಹೊಟ್ಟೆ ತುಂಬಿಸೋ ತಾಕತ್ತಾಗಿಲ್ಲ, ಮತ್ತ ನೀರೇ ಅನ್ನ ನೀಡವ ನನ್ನ ಹೊಟ್ಟೆ ತುಂಬುವಂಗಂದ.
ಹಾ ಎಲ್ಲಾ ಕಡೆ ತಿರುಗಾಡೀನಿ. ಹಾ ಆಗಿಲ್ಲ. ಹೌದೌದು.
ಅವಾಗ ಒಂದ್ ದಗದ ಮಾಡಿಳ ನನ್ನ ತಾಯಿ ಅನ್ನಪೂರ್ಣೇಶ್ವರಿ.
ಏನ್ ಮಾಡ್ಯಾಳು?
ಬರೇ ಒಂದ್ ಮುಟ್ಟಿಗೆ ಅನ್ನ, ಒಂದ್ ಮುಟ್ಟಿಗೆ ಅನ್ನ ಹೋದ ಯಾವಾಗ ಬ್ರಹ್ಮ ಕಪಾಲಿ ಒಳಗ ನೀಡಿಳಲ್ಲ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ ನಿನ್ನ ಪರಮಾತ್ಮ.
ಹಾ ಹಾ ಅವಾಗ ಏನ್ ಮಾಡಿದ?
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕು ಪರಮಾತ್ಮ.
ಹಾ ನಾ
ಮಾ ಅಂತ ಅನ್ನ ಹಾಕು ಪರಮಾತ್ಮಾಗ ಹಸದ ಕೂತಾಗ ನಾ ಹೊಟ್ಟಿಗೆ ಹಾಕಿ ಹೊಟ್ಟೆ ತುಂಬಿಸಿ ಕಳ್ಸೇನಿ.
ನೀ ಹಾಕಿದಿ. ಹಾ ಹಾ
ಮ ಪರಮಾತ್ಮ ದೊಡ್ಡವ ಏನ ಅನ್ನಪೂರ್ಣೇಶ್ವರಿ ದೊಡ್ಡಕ್ಯೋ?
ಏ ಆಕೆನ ದೊಡ್ಡಕ್ಕಿ.
ಮ ಪರಮಾತ್ಮ ಹೆಂಗ ದೊಡ್ಡವ ಆಗ್ತಾನೋ?
ಪರಮಾತ್ಮ ಪಾರ್ಟಿ ಅವ್ರದಾರನ ಹೇಳ್ತಾರ.
ಅದಕ್ಕೆ ಒಂದು ಮಾತು ಹೇಳಿರಿ.
ಏನ್ ಹೇಳ್ತಾರ?
ಅವಾಗ ಹೇಳ್ತಾನೋ, ಎಲ್ಲಾ ಕಡೆ ತಿರುಗಿದ್ನಿ, ನನ್ನ ಹೊಟ್ಟೆ ತುಂಬಿಸೋ ತಾಕತ್ತಾಗ್ಲಿಲ್ಲ, ನನಗ ಹೊಟ್ಟಿಗೆ ಹಾಕಿ ನನ್ನ ಹೊಟ್ಟೆ ತುಂಬಿಸಿ ಅಂದ್ರ ತಾಯಿ ಜಗದೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿವ ನೀನು, ನಿನ್ನ ಮನೆಗೆ ಬಂದವ್ರು ಯಾರು ಕುಲ್ಲ ಹೊಟ್ಟಿಲೆ ಹೋಗಬಾರ್ದು ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ಯಾನ.
ಹಾ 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 ಹೌದೌದು.
ಮ ಪರಮಾತ್ಮ ದೊಡ್ಡವಿದ್ದಲ್ಲ, ಮ ಅವ್ರ ಹೊಟ್ಟೆಗೆ ನೀಡೋದಾಗ್ಲಿಲ್ಲ, ಇವ್ರ ಗಂಡ ಹಾಡವ್ರೆ ಹೋಗ್ಬೇಕಲ್ಲ ನಾಲ್ಕು ಮಂದಿ ಅವನ ಹೊಟ್ಟಿಗೆ ಅನ್ನ ಹಾಕ್ಲಕ್ಕ.
ಇದ್ದಲ್ಲ. ಇಲ್ಲ ಇಲ್ಲ. ಇವ್ರ ತಿರುಗಾಡ್ತಾರ ಹೊಟ್ಟಿಗಿಲ್ದ ಅವಾಗ ಎಲ್ಲಿ ಹಾಕ್ತಾರ?
ಹಂಗ ಪರಮಾತ್ಮ ಇಲ್ಲಿ ಕಮ್ಮಿ, ಇನ್ನು ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ ಪರಮಾತ್ಮ.
ಹಾ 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 ಹೇಳ್ಯಾರ.
ಯಾರಿಗೇನು ಕೊಡ್ತಾನ ಇವ್ ಪರಮಾತ್ಮ?
ಅವನ ತಲೆ ಐತೇನ?
ಕೊಡ್ಲಾಕ ಐತಿರ ಏನು ಇವನು ತ್ಯಾಕ?
ಏನಿಲ್ಲ.
ಅವಂಗ ಕೊಟ್ರ ಇವ್ರಿಗಿಲ್ಲ, ಇವ್ರಿಗೆ ಕೊಟ್ರ ಅವಂಗಿಲ್ಲ.
ಹಾ ಹಾ
ಆ ಮೊದಲು ಕುಡವನ ಮೈ ಮೇಲೆ ಒಂದು ಬಟ್ಟು ಅರಿವಿಲ್ಲ, ಮೈ ಮೇಲೆ ಹುಲಿ ಚರ್ಮ ಸುತ್ತಕೊಂಡ
ಏನೈತಿ?
ಹಾ
ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದ ನಿನ್ನ ಪರಮಾತ್ಮ.
ಇರ್ಲಾಕ್ ಜಾಗ ಇಲ್ಲಕ್ಕ.
ಇರ್ಲಾಕ ಜಾ ಸರದ ಕೂತನಂದ್ರ ಏನು ಜಾಗ ಇಲ್ಲ, ಮೈ ಮೇಲೆ ಹಾಕಿನಂದ್ರ ಗುಂಜಿ ಬಂಗಾರ ಇಲ್ಲ, ಸುತ್ತಕೊಂಡನಂದ್ರ ಚೋಟಿ ಅರಿವಿಲ್ಲ.
ಹಾ ಹಾ ಇಲ್ಲ ಇಲ್ಲ.
ಸುಡಗಾಡದೊಳಗ ಬೂದಿ ಬಡ್ಕೊಂಡು ಬರ ಕೂತಿರೋ ಪರಮಾತ್ಮ ಹುಲಿ ಚರ್ಮ ಸುತ್ತಕೊಂಡು ಕೂತೈತಿ ನಿನ್ನ ಪರಮಾತ್ಮ.
ಹಾ ಹೌದು, ಖರೆ ಐತಿ.
ಯಾರಿಗೇನು ಕೊಡ್ತಾ ನೀವು ಪರಮಾತ್ಮ?
ಹಾ, ಎಲ್ಲಿ ಕೊಡ್ತಾನ?
ಹಂಗ ನಿನ್ನ ಪರಮಾತ್ಮ ದೊಡ್ಡವಾಗ್ಲಕ್ಕ ಸಾಧ್ಯ ಇಲ್ಲ.
ಹಾ ಇಲ್ಲ.
ಜರ್ ಕರ್ತ ಪರಮಾತ್ಮ ದೊಡ್ಡವನ ಇದ್ದಂದ್ರ ರಕ್ತನಂದ, ಮಾಂಸನಂದ, ಚರ್ಮನಂದ, ರೋಮನಂದ, ಶಕ್ತಿನಂದ, ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ನಂದೈತಿ.
ಇದ್ದಂದ್ರ ಶಕ್ತಿ ನಂದ, ಹಾ ಎಲ್ಲ ಹೆಣ್ಣಿಂದೈತಿ.
ರಕ್ತ ಆಗ್ಲಿ, ಚರ್ಮ ಆಗ್ಲಿ, ರೋಮ ಆಗ್ಲಿ, ಇದೇನ ಪರಮಾತ್ಮಗ ಸುತ್ತಕೊಂಡೈತ್ಯೋ ಅದನ್ನ ಇದನ್ನ ಬಿಟ್ಟು ಕಡಿಯಾಕ ನಿತ್ತಾನೋ?
ಹಾ ಕಡ್ಯಾಕ ಇರ್ಲಾಕ ಬರಂಗಿಲ್ಲ.
ಅದ್ಯಾಕಾದಿತ್ತು ರಕ್ತ ಮಾಂಸ ಚರ್ಮ ಪರಮಾತ್ಮನ ಶರೀರಕ್ಕೆ ಸುತ್ತೈತಿ ಅಂದ್ರಿ ಪರಮಾತ್ಮ ದೊಡ್ಡವಲ್ಲ, ಅದ್ರೊಳಗ ಪಾಲ ನಂದೈತಿ.
ಹಾ ಹೌದು.
ನೋಡುನು, ಯಾಕಂದ್ರ ಭಾಳ ಶಾಣೆ ಅದಾರಿಪ್ಪ, ಯಾವ್ಯಾವ ಲೆಕ್ಕಲೆ ಹೇಳ್ತಾರ, ಏನೇನ ಹೇಳ್ತಾರ.
ಹಾ ಹೆಂಗ ಹೆಂಗ್ ಬರ್ತಾರ?
ಪಾರ್ವತಿಗೆ ಪತಿಯಾದಿ, ಪರದೇಶಿಗೆ ಗತಿಯಾದಿ, ಪರಮ ಭಕ್ತರಿಗೆ ಜೊತೆಯಾದಿ, ಪರತರ ಪರಮೇಶ್ವರ.
ಹಾ ಜೊತೆ ಆದಿ. ಹಾ ಹೌದೌದೌದು.
ತಿರುಗಲತ್ತೀನಿ ಹೆಂಗ ನೋಡ್ರಿ ಪರಮೇಶ್ವರ
ಮುತ್ಯ ಮುತ್ಯ ಹೇಳತ್ಯಾರ್ರಿ, ಎಲ್ಲರಿಗೂ ಗತಿ ಆದವ ಅವನ ಅಂತ ಹೇಳ್ತಾರೆ.
ಏನಂತೇಳಿ, ಎಲ್ಲರಿಗೆ ಗತಿ ಆಗ್ಯದಿ ಪರಮಾತ್ಮ ನೀನು, ಯಾರಿಗೆ ಗತಿ ಆಗ್ತೀರಿ ನೀವು?
ಹಾ ಹಾ ಹಾ
ಪರಮಾತ್ಮ ದೊಡ್ಡ ಮತ್ತೆ ಹೇಳ್ತೀರಲ್ಲ, ಒಂದಾನೊಂದು ಟೈಮದೊಳಗ ಪರಮಾತ್ಮನಲ್ಲಿ ಕಾಮ ವಿಕಾರ ಆಗಿ ಕಾಮ ತುಂಬಿ ತುಳುಕುತ್ತಿತ್ತು.
ಹಾ ಏನಾಗೈತಿ? ಹಾ ಹೌದು ಹೌದು
ಪಾರ್ವತಿ ಹಿಂಬಾಲ ಬೆನ್ ಹತ್ತಿ ಬಿಟ್ಟಿದ್ದ.
ಹೌದು.
ಪಾರ್ವತಿ ಹಿಂಬಾಲ ಬೆನ್ ಹತ್ತಿದಾಗ ಮೈ ಮ್ಯಾಲ ಒಂದು ಬಟ್ ಅರಿಬಿಲ್ಲದ ಬೆನ್ ಹತ್ತಿದ ನಿನ್ನ ಪರಮಾತ್ಮ.
ಅವಾಗ ಏನಾತ? ಖರೆ ಐತ್ಲ?
ಮೈ ಮ್ಯಾಲ ಒಂದು ಬಟ್ ಅರಿಬಿದ್ದಿದ್ದಿಲ್ಲ ಪರಮಾತ್ಮಗ, ಕಾಮ ವಿಕಾರ ಆಗಿ ಬೆನ್ ಹತ್ತಿದ್ದ.
ಹಾ ಹಾ ಹೌದು ಹೌದು.
ಅಲ್ಲಿ ಒಂದು ದಗದಾತ್ರಿ, ಒಬ್ಬ ಋಷಿ ಹಾದು ನಡೆದಿದ್ದ ಹಾದಿ ಒಳಗೆ ಅವ ನೋಡಿದ ಮೊದಲ, ಇವು ಪರಮಾತ್ಮ ಮೈ ಮ್ಯಾಲ ಒಂದು ಬಟ್ ಅರಿಬಿಲ್ಲದ ಹಿಂಗ ಓಡಾಡ್ಲಕತ್ಯಾನ, ಇನ್ನು ನಮ್ಮೊಬ್ರು ಹೋಗ್ತತಿ ಇದ್ರ ಮೈ ಮೇಲೆ ಒಂದು ಬಟ್ ಅರಿಬಿಲ್ಲ, ಇನ್ನು ನಮ್ಮೊಬ್ರು ಹೋಗ್ತತಿ ಬಾ ತಿಳ್ಕೊಂಡ ತನ್ನ ಕಮಂಡಲದೊಳಗಿಂದ ನೀರು ತಗೊಂಡ ಹೊಡೆದಾನ್ರಿ.
ಏನಾಗೈತಿ? ಹಾ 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 ಏನ್ ಮಾಡಿದ? ಹೊಡೆದಾನ.
ಕಮಂಡಲದೊಳಗಿಂದ ನೀರು ತಗೊಂಡ ಹೊಡೆದಾಗ ಪರಮಾತ್ಮನ ಲಿಂಗ ಕಳಿಚಿ ಬಿದ್ದದ, ಭೂಮಿಗೆ ಲಿಂಗ ಕಳಿಚಿ ಬಿತ್ತು.
ಏನಾಗೈತಿ? ಭೂಮಿಗೆ. ಹೌದ್
ಅದ ಬಾರ ಜ್ಯೋತಿರ್ಲಿಂಗ ಆಗಿ ಉಳ್ದೈತಿ.
ಹೌದ್.
ಆ ಲಿಂಗ ಕಳಿಚಿ ಬಿದ್ದ ಬಳಕ ಅದನ್ನ ಯಾವಾಗ ಜೋಡಿಸ್ಕೊಂಡನ ಪರಮಾತ್ಮ ಲಿಂಗ?
ಹಾ ಏನ ಭೂಮಿ ಮೇಲೆ ಐತಿ, ಆಮೇಲೆ ಜೋಡಿಸ್ಕೋತಾನ.
ಪರಮಾತ್ಮ ಅದನ್ನ ಲಿಂಗ ಯಾವಾಗ ಹೊಳ್ಳಿ ಜೋಡಿಸ್ಕೊಂಡಾನ?
ಹಾ ಹಾ
ತನ್ನ ಲಿಂಗ ತನಗ್ ಕಬರಿಲ್ಲ, ಮಂದಿ ನಿನ್ನ ಮೆಟ್ಟಿಗೆ ಹಸ್ತಾನಿವ.
ಹಾ ಹಾ ನೋಡಂಗಿಲ್ಲ.